ನಿಮ್ಮಂತವ್ರು ಜೋಡಿ ಮೊದಲ ಬಟ್ಟಿ ಹಿಡಿಯಂಗಿಲ್ಲ.
ಆಹಾ.
ಬಟ್ಟೆ ಹಿಡಿದ್ರೆ ನಿಮ್ಮ ರಟ್ಟಿ ತನ ಕೈಯರ್ಸು ಬಿಡು ಮಗ ಅಣ್ಣ ಅಲ್ಲ ಕಲಬುರಗಿ ಮುದಕಾನ ಮಾಸ್ತರ.
ಹೌದ್ ಹೌದಪ್ಪ.
ಇದೆಲ್ಲ ನೀನು ಮಾರಿ ನೋಡಿದ್ರೆ ಹೆಬ್ಬಟ್ಟಿನ ಕಂಪನಿಗತ್ತ ಕಾಣ್ತಿ.
ಹೆಬ್ಬಟ್ಟಿನ ಕಂಪನಿನೇ.
ಮತ್ತ ನಾ ಡಬಲ್ ಡಿಗ್ರಿ ಮುಗ್ದಾವ, ನನಗೆ ಅಷ್ಟು ಸೊಕ್ಕಿರಬಾರ್ದು ಅತ್ತ.
ಹೌದು.
ಸುಮ್ಮ ಯೂಟ್ಯೂಬ್ದಾಗ ಒಂದೆರಡು ಮಾತು ಬಾಯ್ಪಟ್ಟು ಮಾಡ್ಕೊಂಡ್ ಇಲ್ಲಿ ಡಂಬಾಚಾರ ಮಾಡಾಕತ್ತೀಯ.
ಹವ. ಏನು ಹೇಳ್ತಾರಪ್ಪ ಮಹಾತ್ಮರ ಮಾತ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಹೌದ್.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸು ಗಾಳಿಯು ನಿಮ್ಮ ದಾನ.
ಹೌದು.
ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳಿರೆ ಹೆಂಗೊಲಿವನು ರಾಮನಾಥ ಅಂತ ಹೇಳಿದ್ರು.
ಹೌದು ಹೌದು. ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ್ರಿಪ್ಪ?
ಯಾಕೆ ಹೇಳ್ಯಾರಪ್ಪ ಅಂದ್ರ,
ಯಾಕ್ರಿಪ್ಪ?
ನಾವು ಕುಡಿಯುವಂತ ನೀರು ಭಗವಂತಂದು.
ಹೌದು.
ನಾವು ಊಟ ಮಾಡುವಂತ ಅನ್ನ ಭಗವಂತಂದು.
ಹೌದು.
ಇದ್ರಾಗ ನಮ್ಮ ಪಾಲೇನಿಲ್ಲ, ಎಲ್ಲ ಕೊಡಾವು ಭಗವಂತ ಅಂತ ಹಿಂಗ ನೇಮ ಹೇಳ್ತದ.
ಹೌದು ಹೌದು.
ಅದಕ್ಕೆ ಇನ್ನೊಂದು ಮಾತು ಸಂತ ಕಬೀರ್ದಾಸ್ ಮಹಾರಾಜ್ ಹಿಂಗೊಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರಿಪ್ಪ?
ಓ ಸಮ್ಯಾಕ ಭುಜ ಜಿಸ್ಕೆ ಹಿಫಾಜತ್ ಹವಾ ಕರೆ.
ಹಾ, ಖರೆ.
ಓ ಸಮ್ಯಾಕ ಭುಜ ಜಿಸ್ಕೆ ಹಿಫಾಜತ್ ಹವಾ ಕರೆ, ಇನ್ಸಾನ್ ಮರ್ ಕೆ ಹಿಫಾಜತ್ ಖುದಾ ಕರೆ ಅಂತ ಹೇಳಿದ್ರು.
ಹೌದು ಹೌದು. ಸರ, ಇದು ಕರ್ನಾಟಕ, ಕನ್ನಡ ಮೇ ಬೋಲೋ. ಇದರ ಮಾತಿನ ತಾತ್ಪರ್ಯ ಏನತ್ತ?
ಈ ಮಾತಿನ ತಾತ್ಪರ್ಯ ನಿಮಗ್ ಗೊತ್ತಾಗ್ಲಿಲ್ಲ.
ನಮಗೆ ಯಾನ್ ನಿನ್ ಕೂಣೋದನು ಹಸನೆ ಇಲ್ಲತ್ತ.
ಇಲ್ಲ, ಹೌದಲ್ಲ?
ಇಲ್ಲ.
ಆ ಗರ್ಭಗುಡಿ ಒಳಗೆ ಉರಿಯುವಂತ ನಂದಾ ದೀಪ.
ಹೌದು.
ಗರ್ಭಗುಡಿ ಆಶ್ರಯ ಇರುತನ ಗಾಳಿ ಭಯ ಅದಕ್ಕಿಲ್ಲ.
ಇಲ್ಲ.
ಹಂಗ ಬೀರದೇವ್ರ ಆಶೀರ್ವಾದ ಇದ್ದಿದ್ದ ಕರೆ ಆದ್ರ ಇಂಥವ್ರನ್ನೇನು ಸಣ್ಣ ಇವ್ರ ಅದಾರ ನೀವು ದೋತ್ರ ಕಂಪನಿನ.
ಹಾ ಹಾ. ಹಾ ಹಾ.
ಇಂಥವ್ರನ್ನ ಹೊತ್ತೊಳದಾಗ ಮಣ್ಣು ಕೊಟ್ಟು ಹೋಗ್ಲಾರ ಕಲಬುರಗಿ ಮುದ್ಕಾನ್ ಮಾಸ್ತರ್ ನಲ್ ಮತ್ತ.
ಹೌದು, ನನ್ನ ಹುಲಿಯ. ಹೌದು.
ಅದಕ್ಕ ಹೋದ ಪಳದೊಳಗ ನಾವೊಂದು ಮಾತು ಹೇಳಿದ್ದೆ.
ಹಾ ಹಾ. ಏನ್ ಹೇಳಿರಿಪ್ಪ ಮಾತಾ?
ಏನ್ ಹೇಳಿದಿನಪ್ಪ ಅಂದ್ರ, ಉತ್ನಾಳ ಪರ್ಸು ಮಾಸ್ತರ್ ದೋತ್ರ ಕಚ್ಚಿರ ಉಚ್ಚಬೇಕು ಒಂದು, ಇಲ್ಲಕಂದ್ರ ಕಲಬುರಗಿ ಮುದಕಾನ ಮಾಸ್ತರ್ ಪ್ಯಾಂಟ್ ಹರಿಬೇಕು ಅಂತ ಹೇಳಿದ್ದೆ.
ಹಾ ಹಾ. ಹೌದು ಹೌದು.
ಹಿಂಗಂದ್ಗಳ ಇಂಥದಕ್ಕ ಅವ್ರ ಏನಂತಾರ, ಇಂಥ ಬಾಳ ಮಂದಿ ಮಾಸ್ತರ್ಗಳು ನೋಡೀನಿ.
ನಾವು ಹುಡುಕ್ಯಾಡ್ಲಕ್ ಹತ್ತೇವ ಅಂತ ಹೇಳ್ತಾರ ಅವರು.
ಅಲ್ಲ, ನೀನು ಮಾರಿ ನೋಡಿದ್ರೆ ಹೆಬ್ಬಟ್ಟಿನ ಕಂಪನಿಗತ್ತ ಕಾಣ್ತಿ.
ಹೆಬ್ಬಟ್ಟಿನ ಕಂಪನಿನೇ.
ಮತ್ತ ನಾ ಡಬಲ್ ಡಿಗ್ರಿ ಮುಗ್ದಾವ, ನನಗೆ ಅಷ್ಟು ಸೊಕ್ಕಿರಬಾರ್ದು ಅತ್ತ.
ಹೌದು.
ಸುಮ್ಮ ಯೂಟ್ಯೂಬ್ದಾಗ ಒಂದೆರಡು ಮಾತು ಬಾಯ್ಪಟ್ಟು ಮಾಡ್ಕೊಂಡ್ ಇಲ್ಲಿ ಡಂಬಾಚಾರ ಮಾಡಾಕತ್ತೀಯ.
ಹವಾ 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 ಮಾಡ್ಕೊಳ್ಳೋರು ಎಲ್ಲಾರ.
ಬಾಳ ಟೇಜ್ನ್ಯಾಗ ನಿನ್ ಎಲ್ಲಿ ಬೇಕಾದಲ್ಲಿ ಮಣ್ಣು ಕೊಟ್ಟಿನ ಮಳ ಮಾಸ್ತರ ಅಂತ ನಾವು ನನಗ.
ಹೌದು.
ಮಾಸ್ತರ, ನಿಮ್ಮಂತವ್ರು ಬಹಳ ಮಂದಿ ನೋಡಿನಿ. ನಿಮ್ಮಂತವ್ರು ಜೋಡಿ ಮೊದಲ ಬಟ್ಟಿ ಹಿಡಿಯಂಗಿಲ್ಲ.
ಆಹಾ.
ಬಟ್ಟೆ ಹಿಡಿದ್ರೆ ನಿಮ್ಮ ರಟ್ಟಿ ತನ ಕೈಯರ್ಸು ಬಿಡು ಮಗ ಅಣ್ಣ ಅಲ್ಲ ಕಲಬುರಗಿ ಮುದಕಾನ ಮಾಸ್ತರ.
ಹೌದು ಹೌದಪ್ಪ ಹೌದು.
ಇದು ಪಕ್ಕ ತಲೆಯಾಗ ನೆಪ್ಪಿರ್ಲಿ.
ಹೌದು.